ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Pak ಹೊರಬಿದ್ದ ಮೇಲೆ ಅಂಕಪಟ್ಟಿಯಲ್ಲಿ ಕೋಲಾಹಲ. ಟೀಮ್ ಇಂಡಿಯಾಗೆ ಐದು ದೊಡ್ಡ ಬಂಪರ್ ಲಾಟ್ರಿ. ಟೂರ್ನಿಯಿಂದಲೇ ಹೊರಬಿದ್ದವು ನಾಲ್ಕು ತಂಡಗಳು. ಇನ್ನು ಪಾಕಿಸ್ತಾನ್ ಬಾಂಗ್ಲಾ ಪಂದ್ಯ ನಿನ್ನೆ ಮಳೆಯಿಂದ ರದ್ದಾಯಿತು. ಈ ಬಳಿಕ ಹೊಸ ಅಂಕಪಟ್ಟಿ ಕೂಡ ಇಲ್ಲಿ ಬಿಡುಗಡೆಯಾಯಿತು. ಅಂಕಪಟ್ಟಿ ಯಾವ ಥರ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಅಂಕಪಟ್ಟಿ ನೋಡೋದಾದರೆ, ಮೊನ್ನೆ ಎ ಗ್ರೂಪ್ನಲ್ಲಿ ನ್ಯೂಜಿಲೆಂಡ್ ಮೊದಲ ಸ್ಥಾನದಲ್ಲಿ ಎರಡು ಪಂದ್ಯ ಆಡಿ ಎರಡು ಗೆದ್ದರೆ, ಇಂಡಿಯಾ ಕೂಡ ಎರಡು ಪಂದ್ಯ ಆಡಿ ಎರಡು ಗೆದ್ದು ನಂಬರ್ ಟೂ ಇದೆ. ನಂಬರ್ ತ್ರೀಲಿ ಬಾಂಗ್ಲಾ ಇದ್ದರೆ, ನಂಬರ್ ಫೋರ್ ಪಾಕ್ ಇದೆ. ಅಂದರೆ ಎ ಗ್ರೂಪ್ನಲ್ಲಿ ನೇರವಾಗಿ ನ್ಯೂಜಿಲೆಂಡ್, ಇಂಡಿಯಾ ಏನಪ್ಪ ಅಂದರೆ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇನ್ನು ಗ್ರೂಪ್ ಬಿ ಅಂಕಪಟ್ಟಿ ನೋಡೋದಾದರೆ, ನಂಬರ್ ಒನ್ಲಿ ಸೌತ್ ಆಫ್ರಿಕಾ ತಂಡ ಎರಡು ಪಂದ್ಯ ಆಡಿ ಒಂದು ಗೆದ್ದಿದೆ. ಹೀಗಾಗಿ ಇವರು ಮಳೆಯಿಂದ ಕೂಡ ಒಂದು ಪಂದ್ಯ ಟೈ ಆಯಿತು. ಅಂದರೆ ಮೂರು ಅಂಕ ಇವರು ಸಂಪಾದಿಸಿದರೆ, ನಂಬರ್ ಟೂಲ್ಲಿ ಆಸ್ಟ್ರೇಲಿಯಾ ತಂಡ ಎರಡು ಪಂದ್ಯ ಆಡಿ ಒಂದು ಗೆದ್ದಿದೆ. ಇವ್ರದ್ದು ಕೂಡ ಮಳೆಯಿಂದ ಒಂದು ಪಾಯಿಂಟ್ ಕಲೆ ಹಾಕಿದರೆ ಮೂರು ಅಂಕ ಸಂಪಾದಿಸಿದ್ದಾರೆ. ನಂಬರ್ ತ್ರೀಲಿ ಅಫ್ಘಾನ್ ತಂಡ ಎರಡು ಪಂದ್ಯ ಆಡಿ ಒಂದು ಗೆದ್ದು ಒಂದು ಸೋತಿದೆ. ಹೀಗಾಗಿ ಎರಡು ಅಂಕ ಸಂಪಾದಿಸಿ ಇವರು ನಂಬರ್ ತ್ರೀಲಿದ್ದರೆ, ನಂಬರ್ ಫೋರ್ ಇಂಗ್ಲೆಂಡ್ ಎರಡಕ್ಕೆ ಎರಡು ಸೋತು ಇದೀಗ ಟೂರ್ನಿಂದಲೇ ಹೊರಬಿದ್ದಿದೆ. ಅಂದರೆ ಇಲ್ಲಿ ಒಂದು ಒಂದು ಎರಡು ಸ್ಥಾನಕ್ಕಾಗಿ ಮೂರು ತಂಡಗಳ ಪೈಪೋಟಿದೆ ಅಂತ ಹೇಳ್ಬೋದು. ಬಟ್ ಉಳಿದಿದ್ದು ಏನಪ್ಪ ಅಂದರೆ ಕೇವಲ ಮೂರೇ ಪಂದ್ಯ. ಇಂದು ಅಫ್ಘಾನ್ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದರೆ ಅಫ್ಘಾನ್ ನೇರವಾಗಿ ಕ್ವಾಲಿಫೈ ಆಗಲಿದೆ. ಅಂದರೆ ಸೌತ್ ಆಫ್ರಿಕಾ ತಂಡಕ್ಕೆ ಉಳಿದಿರೋದು ಕೂಡ ಒಂದೇ ಪಂದ್ಯ. ಒಂದು ವೇಳೆ ಸೌತ್ ಆಫ್ರಿಕಾ ಇಂಗ್ಲೆಂಡ್ ವಿರುದ್ಧ ಗೆದ್ದರೆ ನೇರವಾಗಿ ಸೌತ್ ಆಫ್ರಿಕಾ ಕ್ವಾಲಿಫೈ ಆಗುತ್ತೆ. ಸೋತ್ರೆ, ಅಫ್ಘಾನ್ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದರೆ ಅಫ್ಘಾನ್ ತಂಡ ಇಲ್ಲಿ ಕ್ವಾಲಿಫೈ ಆಗ್ಬೋದು. ಬಟ್ ಎರಡೂ ತಂಡಗಳ ಮಧ್ಯೆ ಈ ಒಂದು ಪೈಪೋಟಿ ನಿಂತಿದೆ ಅಂತ ಹೇಳ್ಬೋದು. ಇನ್ನು ನಮ್ಮ team india ಆಲ್ರೆಡಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.